vijayanagara ದಲ್ಲಿ ನಡೆಯಿತು ಘನಘೋರ ಘಟನೆ. ಕೊಲೆ ಮಾಡಿ ಮನೆಯಲ್ಲಿ ಹೂತು ಹಾಕಿದ ಹೆತ್ತ ಮಗ.
ಮೂವರ್ನ ಉಣಿದಾನೆ ಸರ್ ಅವನು, ಓಣಿ ಕಲ್ಲಾಕಿದಾನೆ. ಅವ್ನ್ ಕುತ್ತಿಗೆ ಕೊಯ್ದಾನೆ. ಅಂತ ತಂದೆ ತಾಯಿಗೆ ಆ ಮಕ್ಕಳು ಅಂತಾರೆ ಬರೋದೇ ಬೇಡ ಸರ್.
ತಂದೆ ತಾಯಿ ಅನ್ನೋದು ದೇವರ ಸಮಾನ ಕಣ್ರಿ. ಸಹೋದರಿ ಈ ತಾಯಿಯ ರೂಪ ಅಂತಾರೆ. ಆದ್ರಿಲ್ಲಿ ಒಂದೇ ಮನೆಯ ಮೂವರನ್ನ ರಾತ್ರೋರಾತ್ರಿ ಕೊಲೆ ಮಾಡಿ ಮನೆಯಲ್ಲಿ ಹೂತು ಹಾಕಿರುವ ಇಡೀ ಮನುಕುಲವೇ ಬೆಚ್ಚಿ ಬೀಳಿಸುವಂತ ಘಟನೆ ನಡೆದಿದೆ ಕಣ್ರಿ. ಅಂದ ಹಾಗೆ ಇಂಥ ಘಟನೆಗೆ ಸಾಕ್ಷಿಯಾಗಿರೋದು ಹೆತ್ತ ಮಗ ಅನ್ನೋದು ದುರ್ದೈವ. ಯಾವ ತಂದೆ ತಾಯಿಗೂ ಬೇಡವೇ ಬೇಡ ಕಣ್ರಿ ಇಂಥ ಮಗ. ಇಷ್ಟೊಂದು ಕಟುಕರು ನಮ್ಮೊಟ್ಟಿಗೆ ಇದ್ದಾರಾ ಎಂದು ಗಾಬರಿ ಆಗದೇ ಇರಲ್ಲ. ಮಾನವೀಯತೆಯನ್ನೇ ನಡುಗಿಸುವಂತ ಘಟನೆ vijayanagara ಜಿಲ್ಲೆಯ ಕೊಟ್ಟೂರಿನಲ್ಲಿ ನಡೆದಿದೆ. vijayanagara ದ ಕೊಟ್ಟೂರು ಪಟ್ಟಣದ ಎಲ್ ಬಿ ಬಡಾವಣೆಯಲ್ಲಿ ನಡೆದ ಘೋರ ತ್ರಿವಳಿ ಕೊಲೆ ಪ್ರಕರಣ ಇದು. ಆರೋಪಿ ಅಕ್ಷಯ್ ತನ್ನ ಹೆತ್ತ ತಂದೆ ತಾಯಿ ಹಾಗೂ ಒಡಹುಟ್ಟಿದ ತಂಗಿಯನ್ನ ಅಮಾನುಷವಾಗಿ ಹತ್ಯೆ ಮಾಡಿದ್ದಾನೆ. ಅಲ್ಲದೆ ಕೊಲೆ ಮಾಡಿ ಪೊಲೀಸರ ಮುಂದೆ ಸಾಚ ಆಗೋದಕ್ಕೆ ಹೋಗಿ ತಗ್ಲಾಕಿಕೊಂಡ ಬೀಭತ್ಸ ಸ್ಟೋರಿ ಇದು. ಅದು ಜನವರಿ ಇಪ್ಪತ್ತಾರರ ರಾತ್ರಿ ಮನೆಯಲ್ಲಿ ನಡೆದಿದ್ದ ದೊಡ್ಡ ಜಗಳ. ಮೂವರ ಕುತ್ತಿಗೆ ಕೊಯ್ದು ಹೆಣವನ್ನ ಹೂತು ಹಾಕಿದ. ಅಂದಹಾಗೆ ಇದು ಜನವರಿ ಇಪ್ಪತ್ತಾರರಂದು ಮನೆಯೊಳಗೆ ಯಾವುದೋ ವಿಚಾರಕ್ಕೆ ದೊಡ್ಡ ಜಗಳ ನಡೆದಿತ್ತು ಕಣ್ರಿ. ಈ ಜಗಳವನ್ನ ಬಿಡಿಸೋದಕ್ಕೆ ಸಹೋದರಿ ಮುಂದೆ ಬಂದಿದ್ಲು. ಜಗಳ ತಾರಕಕ್ಕೆ ಏರ್ತು. ಆದ್ರೆ ಸಂಯಮ ಕಳೆದುಕೊಂಡ ಅಕ್ಷಯ್ ತನ್ನ ತಂದೆ ಹಾಗೂ ತಾಯಿಯ ಕುತ್ತಿಗೆ ಚಾಕು ಇರದೇ ಬಿಟ್ಟಿದ್ದ. ಇನ್ನು ತನ್ನ ಸಹೋದರಿ ಅಂತಾನೂ ನೋಡದೆ ಕುತ್ತಿಗೆ ಕೊಯ್ದು ಖುಷಿ ಪಟ್ಟಿದ್ದ. ಒಂದಾದ್ಮೇಲೆ ಒಂದರಂತೆ ಮೂವರ ಕುತ್ತಿಗೆ ಕೊಯ್ದು ಏನೋ ನಡೆದೇ ಇಲ್ವೇನೋ ಎಂಬಂತೆ ಸುಮ್ಮನೆ ನೋಡ್ತಾ ನಿಂತ್ಕೊಂಡಿದ್ದ. ಆದ್ರೆ ಮೂವರು ನೆಲಕ್ಕೆ ಬಿದ್ದು ಒದ್ದಾಡ್ತಾ ಇದ್ರು. ಅವರನ್ನ ಬದುಕಿಸ್ಬೇಕು ಅಂತ ಸ್ವಲ್ಪವೂ ಯೋಚನೆ ಮಾಡ್ಲಿಲ್ಲ. ಈತನ ಕಣ್ಣ ಮುಂದೆಯೇ ಮೂವರು ವಿಲವಿಲ ಅಂತ ಒದ್ದಾಡ್ತಾ ಇದ್ರೆ ಈತ ಕಟುಕನಂತೆ ನೋಡುತ್ತಾ ಗಹಗಹಿಸಿ ನಿಂತ್ಕೊಂಡಿದ್ದ ಕಣ್ರಿ. ಈತ ಅದೆಷ್ಟು ಕ್ರೂರಿ ಮತ್ತು ಎಷ್ಟು ಸೈಕೋ ಆಗಿರ್ಬೇಕು ಅನ್ನೋದು ಇಲ್ಲಿಯೇ ತಿಳಿದ್ಬಿಡುತ್ತೆ.
ಕೊಲೆ ಮುಚ್ಚು ಹಾಕಲು masterplan. ಮನೆಯಲ್ಲಿ ತೋಡಿದ್ದ ನಾಲ್ಕು ಅಡಿ ಆಳ, ಎರಡು ಅಡಿ ಅಗಲ ಗುಂಡಿ. ಹತ್ಯೆ ಮಾಡಿ ಶವವನ್ನ ಹೊರಗೆ ಸಾಗಿಸಿದ್ರೆ ಡೌಟ್ ಬರುತ್ತೆ ಅಂತ masterplan ಒಂದನ್ನ ರೂಪಿಸಿದ್ದ. ಮನೆಯ ಹಾಲ್ನಲ್ಲೇ ಸುಮಾರು ನಾಲ್ಕು ಅಡಿ ಆಳ ಮತ್ತು ಎರಡು ಅಡಿ ಅಗಲವಾದ ಗುಂಡಿ ತೋಡಿದ್ದ ಕಣ್ರಿ. ಮೂವರ ಮೃತದೇಹಗಳನ್ನ ಒಂದೇ ಗುಂಡಿಯಲ್ಲಿ ಹೂತು ಮಣ್ಣಿನಿಂದ ಮುಚ್ಚಿಬಿಟ್ಟಿದ್ದ. ನಂತರ ಮೇಲ್ಭಾಗದಲ್ಲಿ ಟೈಲ್ಸ್ ಅಳವಡಿಸಿ ಕೊಲೆ ಘಟನೆ ಮುಚ್ಚು ಹಾಕಲು ಶತಪ್ರಯತ್ನ ಪಟ್ಟಿದ್ದ.
ಇದಾಗಿದೆ ಅಂತೇಳಿ ಅವ್ರ ಅಮ್ಮ ಅಪ್ಪ ಹಾಸ್ಪಿಟ್ಲಿಗೆ ಹೋಯ್ತು ಅಂತ ನಮ್ಮ ಗ್ರಾಮಸ್ಥರು ಅವರು ಚಂದ್ರಪ್ಪ, ಪ್ರಸನ್ನ ಎಲ್ಲ ಅಣ್ಣ ತಮ್ಮಗಳೆಲ್ಲ ಹೇಳಿದರು. ನಾವು ಕೂಡ ನಿನ್ನೆ ಎಲ್ಲ ಬಂದು ನೋಡಿದ್ವಿ. ಬಂದು ನೋಡಿದಂಥ ಸಂದರ್ಭದಲ್ಲಿ ಎಲ್ಲ ಪೊಲೀಸರು ಅದು ಇದು ಎಲ್ಲ ಕಾನೂನು ರೀತಿ ಭಾಳ ಬಿಗಿ ಬಂದೋಬಸ್ತಾಗಿ ಕಾನೂನು ಕ್ರಮ ಕೊಂಡಿತ್ತು.
ಸರ್, ಅದು ಕೇಬಲ್ ಬಿಡಿ ಸರ್. ಹ್ಮ್.
ಅದ್ರ ಪ್ರಕಾರವಾಗಿ ಇವತ್ತು ಎಲ್ಲ ಒಳಗಡೆ ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಮೂರು ಜನನ್ನ ಒಳಗಡೆ ಹೂತಾಕಿದ್ದ, ಒಂದೇ ಗುಂಡಿಯಲ್ಲಿ ಹೂತಾಕಿದ್ವಿ.
ಒಂದೇ ಕುಣಿಯಲ್ಲಿ ಹೂತಾಕಿದ್ನ?
ಆತ ಗುಂಡಿಯಲ್ಲಿ ಹೂಳಬೇಕಾದ್ರೆ ಆತನ ತಂದೆಯ ಕಾಲುಗಳು ಗುಂಡಿಯಲ್ಲಿ ಹೋಗುತ್ತಿರಲಿಲ್ಲ. ಹೀಗಾಗಿ ಅವರ ಕಾಲನ್ನ ಕಟ್ ಮಾಡಿ ಗುಂಡಿಯಲ್ಲಿ ಮುಚ್ಚಾಕ್ಬಿಟ್ಟಿದ್ದ. ಇನ್ನು ಮಾರನೇ ದಿನ ತನ್ನ ಮೇಲೆ ಅನುಮಾನ ಬಾರದಿರಲಿ ಅಂತ ಕುಟುಂಬದ ಸದಸ್ಯರು ಕಾಣೆಯಾಗಿದ್ದಾರೆಂದು ಪೊಲೀಸರಿಗೆ ದೂರನ್ನ ನೀಡಿದ್ದ. ಬೆಂಗಳೂರಿನ ತಿಲಕ್ ನಗರ್ ಪೊಲೀಸ್ ಠಾಣೆಗೆ ತೆರಳಿ ಮಿಸ್ಸಿಂಗ್ ಕೇಸ್ ನೀಡಿ ಪೊಲೀಸರ ಮುಂದೆ ಅಮಾಯಕನಂತೆ ದೊಡ್ಡ ನಾಟಕವನ್ನೇ ಆಡಿದ್ದ ಈ ಆಸಾಮಿ ಕಣ್ರಿ.
ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿದೆ. ಆ ಮರ್ಡರ್ ಕೇಸ್ ತನಿಖೆಯಲ್ಲಿ ಈ ದಿನ ಆ, ತಿಲಕ್ ನಗರ್ ಇನ್ಸ್ಪೆಕ್ಟ್ರು ಮತ್ತು ಅವ್ರ ತಂಡ ಬಂದು ಇಲ್ಲಿ ಸ್ಥಳ ಮಹಜರ್ ಮಾಡಿದ್ದಾರೆ. ಕೊಟ್ಟೂರು ಟೌನಲ್ಲಿ ಸ್ಥಳ ಮಹಜರ್ ಮಾಡಿ ಅನಂತರದಲ್ಲಿ ಅವರು ಲೋಕಲ್ ಅಸಿಸ್ಟೆನ್ಸ್ ಕೇಳಿದರು, ಅದೆಲ್ಲ ನಾವು ಕೊಟ್ಟಿದ್ದೀವಿ. ಮತ್ತು ಎ ಸಿ ಅವರ ಸಮ್ಮುಖದಲ್ಲಿ ಅವರು ಎಕ್ಸಿಮೇಷನ್ ಪ್ರೋಸೆಸ್ ಮಾಡಿ ಆ, ಸದ್ಯ ಇವಾಗ ಪೋಸ್ಟ್ ಮಾರ್ಟಮ್ ಕೈಗೊಂಡಿದ್ದಾರೆ. ಆ ನಂತರದಲ್ಲಿ ಅವರು ತನಿಖೆನ ಮುಂದುವರಿಸ್ತಾರೆ.
ಆದರೆ ತಾನೊಂದು ಬಗೆದ್ರೆ ದೈವವೊಂದು ಬಗೆಯುತ್ತೆ ಅಂತಾರಲ್ಲ, ಅದೇ ರೀತಿ ಈತ ಚಾಪೆ ಕೆಳಗೆ ನುಗ್ಗಲು ಪ್ರಯತ್ನಿಸಿದ್ರೆ ಪೊಲೀಸರು ರಂಗೋಲಿ ಕೆಳಗೆ ನುಗ್ಗಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಮೊದಲು ಕಾಣೆ ಹಂತದಲ್ಲಿ ತನಿಖೆ ಮಾಡಿದ ಪೊಲೀಸರಿಗೆ ಅಕ್ಷಯ್ ಮೇಲೆ ಒಂದು ಅನುಮಾನ ಇದ್ದೇ ಇತ್ತು. ಈತನ ಹಿನ್ನೆಲೆ ಹಾಗೂ ಹಿಂದಿನ ದಿನದ ಲೊಕೇಶನ್ ಹಾಗೂ ಈತನ ನಡಾವಳಿಕೆ ಬಗ್ಗೆ ತನಿಖೆ ಮಾಡಿದ್ದಾರೆ. ಪೊಲೀಸರು ಡೌಟ್ ಬಂದು ಈತನಿಗೆ ಪೊಲೀಸ್ ಭಾಷೆಯಲ್ಲಿ ಕೇಳಿದ್ದಾರೆ. ಆಗ ಗೊಂದಲದ ಹೇಳಿಕೆಗಳು ನೋಡ್ತಾ ಇದ್ದ ಪೊಲೀಸರು ತಮ್ಮ ಭಾಷೆಯಲ್ಲಿ ಬೆಂಡೆತ್ತಿದಾಗ ಎಲ್ಲವನ್ನ ಭಯಬಿಟ್ಟಿದ್ದ.
ನಮಗೆ ಬೆಳಗ್ಗೆ ಗೊತ್ತಾಯ್ತು. ಆದರೆ ಅವನಿಗೆ ಮಾಡಿದ್ವಾ, ಅವನು ಎತ್ತಿಲ್ಲ ಫೋನು. ನಮ್ಮ ಅಕ್ಕ ಮಗಳು ಒಬ್ಬರು ಇದ್ದಾರೆ ಇಲ್ಲಿ. ನಮ್ಮ ಮನೆಯವರು ಮಾವನ ಮಗ ಬಂದರು ನೋಡೋಕ್ಕೆ. ರಾತ್ರಿನೇ ಹೊರಟಿದ್ರು ಅವರು, ಬೆಳಗ್ಗೆಗೆ ಹೋಗೋಣ ಅಂತೇಳಿ ಬೆಳಗ್ಗೆ ಬಂದರು. ಬಂದು ನೋಡಿ ನೋಡಿದ್ಮೇಲೆ ಗೊತ್ತಾಗಿದ್ದು ನಮಗೆ ಹಿಂಗಾಗಿತ್ತು ಅಂತ.
ಸದ್ಯಕ್ಕೆ ಕೊಲೆಯನ್ನ ತಾನೇ ಮಾಡಿರೋ ಬಗ್ಗೆ ಆರೋಪಿ ಒಪ್ಕೊಂಡಿದ್ದಾನೆ. ವಿಷಯ ತಿಳಿದ ಸಂಬಂಧಿಕರಲ್ಲಿ ಆಕ್ರಂದನ ಮನೆ ಮಾಡಿದೆ. ಇಂಥ ಪಾಪಿ ಮಗ ಯಾರಿಗೂ ಬೇಡ ಅಂತ ಸಂಬಂಧಿಕರು ಆಕ್ರೋಶ ವ್ಯಕ್ತಪಡಿಸಿದ್ದು ಹೀಗೆ.
ಇವ್ರು ಒಂದ್ರಾಗೆ ಉಣಿದಾನೆ ಸರ್ ಎಲ್ಲಾನು. ಕುತ್ತಿಗೆ ಕೊಯ್ದಾನೆ ಸರ್ ಅವನು.
ಕುತ್ತಿಗೆ ಕೊಯ್ದಾನಮ್ಮ?
ಮೂವರ್ನ ಕುತ್ತಿಗೆ ಕೊಯ್ದು ಮೂವರ್ನ ಉಣಿದಾನೆ ಸರ್ ಅವನು.
ಹ್ಮ್.
ಉಣಿ ಕಲ್ಲಾಕಿದಾನೆ.
ಯವ್ವ.
ಅಂತ ಮಕ್ಳು ಯಾವ ತಂದೆ ತಾಯಿಗೂ ಬರೋದ್ ಬೇಡ ಸರ್. ಇರೋದೇ ಬೇಡ ಅವನು, ಬರೋದೇ ಬೇಡ ಅವನು, ವಾಪಸ್ ಬರೋದೇ ಬೇಡ ಸರ್ ಅವನು.
ಕುತ್ತಿಗೆ ಒಟ್ರದು ಒಟ್ರದು ಮೂರು ಮಂದಿ ಇದಮ್ಮ?
ಅವ್ನ್ ಕುತ್ತಿಗೆ ಕೊಯ್ದಾನೆ, ಕತ್ ಕೊಯ್ದಾನೆ. ಮೂರು ಮಂದಿನೂ ಇದಾವೆ. ಒಬ್ರಿಗೆ ಕಾಲೆಲ್ಲ ಉದ್ರೋಗಿದೆ ನಮ್ಮ ಮಾಮಂಗೆ.
ಹಾ.
ಮೂರ್ ಜನ ಕತ್ ಕೊಯ್ದು ಕೊತ್ ಕೊಯ್ದು ಉಣಿದಾನೆ, ಊದ್ಕೊಂಡ್ಬಿಡ್ತಾವೆ ಎಣಗಳು.
ಅಯ್ಯೋ ಯಪ್ಪ.
ಅಂತ ತಂದೆ ತಾಯಿಗೆ ಆ ಮಕ್ಳು ಅಂತಾರ ಬರೋದೇ ಬೇಡ ಸರ್ ಅವ್ರು, ಬೇಡ ಸರ್ ಅವ್ರು.
ಯವ್ವ.
ಮೃತದೇಹಗಳನ್ನ ನೋಡಿ ಕುಟುಂಬಸ್ಥರು ಮತ್ತು ಬಂಧುಗಳು ಕಣ್ಣೀರಿಡ್ತಿದ್ದಾರೆ. ನೆರೆಹೊರೆಯವರು ಈ ಘಟನೆ ಬಗ್ಗೆ ಬೆಚ್ಚಿ ಬಿದ್ದಿದ್ದಾರೆ. ಇಷ್ಟು ಕ್ರೂರ ಕೃತ್ಯ ನಮ್ಮ ಊರಿನಲ್ಲಿ ನಡೆದಿರುವುದು ನಂಬಕ್ಕಾಗ್ತಾ ಇಲ್ಲ ಅಂತ ಸ್ಥಳೀಯರು ಆತಂಕ ವ್ಯಕ್ತಪಡಿಸಿದ್ದಾರೆ. ಪ್ರಸ್ತುತ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಆರೋಪಿ ಅಕ್ಷಯನನ್ನ ವಶಕ್ಕೆ ಪಡೆದಿದ್ದಾರೆ. ಎಲ್ಲ ಮೂಲಗಳಿಂದ ಮಾಹಿತಿ ಕೂಡ ಕಲೆ ಹಾಕ್ತಿದ್ದಾರೆ. ಆದ್ರೆ ಕೊಲೆಗೆ ಅಸಲಿ ಕಾರಣ ತನಿಖೆಯ ಮೂಲಕವೇ ಬಯಲಾಗಬೇಕಾಗಿದೆ. ಆದ್ರೆ ಇಂಥ ಮಕ್ಕಳು ಇದ್ರೆಷ್ಟು ಬಿಟ್ರೆಷ್ಟು ಅಂತ ಜನರು ಮಾತಾಡುವಂತಾಗಿದೆ. ತ್ರಿವಳಿ ಕೊಲೆ ಮಾತ್ರ ನಿಜಕ್ಕೂ ಜನರಲ್ಲಿ ಬೆಚ್ಚಿ ಬೀಳಿಸುವುದಂತೂ ಸತ್ಯ ಕಣ್ರಿ. Big T V Karnataka, Vijayanagara.
Big T V Karnataka YouTube ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.